ಎಲ್ರಿಗೂ ನಮಸ್ಕಾರ. ವೇದಿಕ್ ರೂಟ್ಸ್ಗೆ ಸ್ವಾಗತ ಸುಸ್ವಾಗತ. Akshaya tritiya series ಅಂದರೆ ಅಕ್ಷಯ ತೃತೀಯ ಬಗ್ಗೆ ಹಲವಾರು ಬೃಹತ್ ಮಾಹಿತಿಗಳನ್ನು ತಿಳಿಸ್ಬೇಕು ಅಂದ್ಬಿಟ್ಟು ನಾನು ಈ ಸೀರೀಸನ್ನು ಮಾಡ್ತಾ ಇದ್ದೀನಿ. ನಾವು ಅಕ್ಷಯ ತೃತೀಯ ದಿವಸ ಹಠದಲ್ಲಿ ಸಾಲ ಮಾಡಿ ಆದರೂ ಕೂಡ ಚಿನ್ನ ತೆಗೆದುಕೊಳ್ಳೇಬೇಕು ಅಂತ ನಾವು ಅಂದ್ಕೊಂಡ್ಬಿಡ್ತೀವಿ. ನಾವು ಅಕ್ಷಯ ತೃತೀಯ ಅಂತ ಹೆಸರು ಕೇಳಿದ್ರೆ ನಮಗೆ ಬರೋದೇನು ಹೇಳಿ ಮನಸ್ಸಿಗೆ? ಚಿನ್ನ ತಗೋಬೇಕು, ಅಂಗಡಿಗಳಲ್ಲಿ ಅದು ತಗೋಬೇಕು, ಇದು ತಗೋಬೇಕು ಅಂತ ಅದೊಂದೇ ಮನ್ಸಿಗೆ ಬರೋದು. ಅಂದರೆ ಇದು ಒಬ್ರದ್ದು ಅಂತಲ್ಲ, ಶ್ರೀಮಂತರಿಂದ ಹಿಡಿದು ಬಡವರ್ವರೆಗೂ ಚಿನ್ನ ತಗೊಂಡ್ರೆ ಒಳ್ಳೇದಾಗ್ಬಿಡುತ್ತೆ ಅನ್ನೋ ಹಠ. ಅದು ಬಿಟ್ಟು ಅಕ್ಷಯ ತೃತೀಯ ಆಚರಣೆಗಳು, ಪದ್ಧತಿಗಳು, ಉಲ್ಲೇಖಗಳು ಎಲ್ಲೆಲ್ಲಿದೆ ಅಂತ ಹೇಳಲಿಕ್ಕೆ ಹೋದರೆ, ಭವಿಷ್ಯ ಪುರಾಣದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅಕ್ಷಯ ತೃತೀಯ ಬಗ್ಗೆ ಒಂದು ಅಸಾಧಾರಣ ಮಹಿಮೆಯನ್ನ ವರ್ಣಿಸಿದಾನೆ ಅಂತ ಉಲ್ಲೇಖ ಇದೆ. ಮತ್ತೆ ಗಂಗಾ ಸ್ನಾನಕ್ಕೆ ಮತ್ತೆ ಶ್ರೀಕೃಷ್ಣನನ್ನ ವಿಶೇಷವಾಗಿ ಪಂಚೋಪಚಾರ ಪೂಜೆ ಮಾಡಿ ಚಂದನ ಲೇಪದಿಂದ ಒಂದು ಅಲಂಕಾರ ಮಾಡಿ ಅರ್ಚನೆ ಮಾಡಿಬಿಟ್ರೆ ಈ ದಿನ ತುಂಬ ಒಳ್ಳೆಯದು. ಮತ್ತು ಈ ರೀತಿ ಪೂಜೆ ಮಾಡೋದಕ್ಕೆ ಈ ದಿನ ಅತಿ ಪ್ರಶಸ್ತ ದಿನ ಅಂತ ಕೂಡ ಹೇಳಲಾಗಿದೆ. ಮತ್ತು ಈ ಹಬ್ಬದಲ್ಲಿ ಅಂದರೆ ಅಕ್ಷಯ ತೃತೀಯ ಅಂದರೆ ಒಂದು ಹಬ್ಬದ ರೀತಿನೇ ಅದು. ಈ ಹಬ್ಬದಲ್ಲಿ ಆಚರಿಸುವ ಸ್ನಾನ, ಜಪ, ತಪಸ್ಸು, ಅಧ್ಯಯನ, ತರ್ಪಣ, ದಾನ ಎಲ್ಲವೂ ಕೂಡ ಅಕ್ಷಯವಾದ ಫಲವನ್ನ ನೀಡುತ್ತೆ. ಆದ್ರಿಂದಾನೇ ಇದನ್ನ ಅಕ್ಷಯ ತೃತೀಯ ಅಂತ ಕರೆಯಲಾಗಿದೆ ಅಂದ್ಬಿಟ್ಟು ವ್ರತರಾಜದಲ್ಲಿ ಉಲ್ಲೇಖ ಆಗಿದೆ. ಮತ್ತೆ ಒಂದು ಆಧ್ಯಾತ್ಮಿಕ ದಾರಿಯಲ್ಲಿ ಇರೋರ್ಗೆ ಈ ದಿನ ಅಕ್ಷಯವಾದ ಮೋಕ್ಷ ಸಿಗುತ್ತೆ, ಜ್ಞಾನ ಪ್ರಾಪ್ತಿ ಆಗುತ್ತೆ ಅಂತ ಇರೋದ್ರಿಂದ ಕೂಡ ಈ ಅಕ್ಷಯ ಅನ್ನುವ ಹೆಸರು ಕೂಡ ಇಲ್ಲಿ ಹೊಂದಾಣಿಕೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಇದು ವೈಶಾಖ ಮಾಸ ಶುಕ್ಲ ಪಕ್ಷ ತೃತೀಯ ದಿವಸ ರೋಹಿಣಿ ನಕ್ಷತ್ರ ಇದ್ರೆ 3:30 ಗಳಿಗೆಗೆ ಮುಹೂರ್ತಕ್ಕೆ ಈ ತಿಥಿ ಬರುತ್ತೆ, ಅದೇ ಅಕ್ಷಯ ತೃತೀಯ ಅಂತ ಹೇಳಲಾಗತ್ತೆ. ಒಟ್ಟು ಪೂಜಾ ಮುಹೂರ್ತ ಇಷ್ಟು ಗಂಟೆ ಇಷ್ಟು ನಿಮಿಷ ಅಂತ ಇರುತ್ತೆ. ಆ ಸಮಯದಲ್ಲಿ ಮಾಡಿದ್ರೆ ಮಾತ್ರನೇ ನಮಗೆ ಎಲ್ಲ ಕೋರಿಕೆಗಳು ಇಷ್ಟಾರ್ಥಗಳು ಸಿದ್ಧಿಸತ್ತೆ ಅಂತ ಹೇಳಲಾಗತ್ತೆ. ಈ ದಿನ ಒಂದು ಚಿನ್ನ ಖರೀದಿ ಬಿಟ್ಟು ಬೇರೆ ಬೇರೆ ಹೇಳಬೇಕು ಅಂದರೆ ಗೃಹಪ್ರವೇಶ, ಮದುವೆ, ಹೊಸ ಉದ್ಯಮ, ಹೂಡಿಕೆ ಇವೆಲ್ಲ ಮಾಡಲಿಕ್ಕೆ ಅತ್ಯುತ್ತಮ ದಿನ ಆಗಿರುತ್ತೆ. ದೇವರ ಪೂಜೆ ಮಾತ್ರ ಅಲ್ಲ, ಪಿತೃಗಳ ಪೂಜೆಗೂ ಕೂಡ ಇದು ಒಳ್ಳೆಯದು ಅಂತ ಧರ್ಮ ಸಿಂಧುವಿನಲ್ಲಿ ಉಲ್ಲೇಖ ಆಗಿದೆ. ಮಹಾಭಾರತದಲ್ಲಿ ದ್ರೌಪದಿಗೆ ಶ್ರೀಕೃಷ್ಣ ಅಕ್ಷಯ ಪಾತ್ರೆಯನ್ನ ಕೊಟ್ಟಿದ್ದು ಇದೇ ದಿವಸ ಅಂತ ಹೇಳ್ತಾರೆ. ಮತ್ತೆ ವಿಷ್ಣುವಿನ ಅವತಾರವಾದ ಪರಶುರಾಮ ಅವತಾರ ಅಕ್ಷಯ ತೃತೀಯ ದಿನಾನೇ ಆಗಿತ್ತಂತೆ. ಶ್ರೀಕೃಷ್ಣ ಪರಮಾತ್ಮನ ಸ್ನೇಹಿತ ಕುಚೇಲ ಇದ್ನಲ್ಲ, ಅವನು ಅಕ್ಕಿ ತಗೊಂಡೋಗಿ ತನ್ನ ಸ್ನೇಹಿತನಿಗೆ ಕೊಟ್ಟಿದ್ದು ಕೂಡ ಇದೇ ದಿವಸ ಅಂತೆ. ದ್ವಾಪರ ಯುಗದ ಸಂದರ್ಭದಲ್ಲಿ ಮಹಾಭಾರತ ಪುರಾಣವನ್ನ ವ್ಯಾಸರು ರಚಿಸಿದ ಸುಮುಹೂರ್ತ ಈ ಅಕ್ಷಯ ತೃತೀಯನೇ ಆಗಿತ್ತು. ಭಗೀರಥನ ಪ್ರಯತ್ನದಿಂದ ಈಶ್ವರನ ಜಟೆಯಲ್ಲಿ ಇದ್ದ ಗಂಗೆ ಭೂಮಿಗೆ ಅವತರಿಸಿದ ದಿನ ಅಕ್ಷಯ ತೃತೀಯ ಅಂತ ಹೇಳಲಾಗತ್ತೆ. ಮತ್ತೆ ಈ ದಿನಾನೇ ತ್ರೇತಾಯುಗದ ಆರಂಭ ಆಗಿತ್ತು ಅಂತ ಹೇಳ್ತಾರೆ. ಮತ್ತೆ ದಾನ ಶೂರ ಕರ್ಣ ಜನಿಸಿದ್ದು ಇದೇ ದಿವಸ ಅಂತೆ. ಮತ್ತೆ ಆದಿ ಶಂಕರಾಚಾರ್ಯರು ಕನಕಧಾರ ಸ್ತೋತ್ರವನ್ನ ಸಂಯೋಜನೆ ಮಾಡಿ ಹಾಡಿದ್ದು ಕೂಡ ಇದೇ ಮುಹೂರ್ತದಲ್ಲಿ. ಅದಕ್ಕೆ ಕನಕಧಾರ ಸ್ತೋತ್ರ ಅದು ಹುಟ್ಟಿದ್ದು. ಮತ್ತೆ ಕನಕಧಾರ ಚಿನ್ನದ ಮಳೆಯನ್ನು ಸುರಿಸುವಂತ ಈ ಸ್ತೋತ್ರ ರಚಿತವಾಗಿದ್ದು ಅಂತ ಹೇಳಲಾಗತ್ತೆ. ಮತ್ತೆ ಈ ಕಾಯಕ ಯೋಗಿ ಬಸವಣ್ಣನವ್ರು ಜನಿಸಿದ್ದು ಇದೇ ದಿವಸ. ಕುಬೇರ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡಿ ಅಷ್ಟೈಶ್ವರ್ಯ ಪ್ರಾಪ್ತಿ ಮಾಡ್ಕೊಂಡಿದ್ದು ಇದೇ ದಿವಸ. ಅದಕ್ಕೋಸ್ಕರ ನಾವು ಇಷ್ಟೊಂದು ಮಹಿಮೆಯುಳ್ಳ ಅಕ್ಷಯ ತೃತೀಯನ ನಾವೇನ್ ಮಾಡಿದೀವಿ, ಸಾಲ ಮಾಡಿ ಆದ್ರೂ ಚಿನ್ನ ತಗೋಬೇಕು ಅನ್ನೋದು ಒಂದೇ ಮನಸ್ಥಿತಿ ಇಟ್ಕೊಂಡ್ಬಿಟ್ಟಿದೀವಿ. ಅದೊಂದು ಬಿಟ್ಟು ಏನನ್ನು ನಾವು ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಈ ದಿನ ಬೇರೆ ಕಾರ್ಯಗಳನ್ನ, ದಾನ ಧರ್ಮ ಪುಣ್ಯ ಕಾರ್ಯಗಳನ್ನ ಮಾಡಿದಷ್ಟು ಹೆಚ್ಚು ಹೆಚ್ಚು ಒಂದು ಪುಣ್ಯ ಅಕ್ಷಯ ಆಗತ್ತೆ ಅಂತ ಹೇಳ್ತಾರೆ. ಈಗ ಬೇರೆ ಇನ್ನೇ ಏನ್ ಮಾಡ್ಬೋದು ಅಂತ ಹೇಳಲಿಕ್ಕೆ ಹೋದ್ರೆ, ಮಣ್ಣಿನ ಮಡಕೆಯಲ್ಲಿ ಉದಕ ದಾನ ಅಂದ್ರೆ ನೀರು ದಾನ ಮಾಡಿದ್ರೆ ಮೃತ್ಯು ಭಯದಿಂದ ದೂರ ಆಗ್ಬೋದು ಅಂತ ಹೇಳ್ತಾರೆ. ಬಡವರಿಗೆ ವಸ್ತ್ರದಾನ ಮಾಡಿದ್ರೆ ಈ ದಿವಸ ರೋಗ ರುಜಿನಗಳು ದೂರ ಆಗತ್ತೆ, ಆರೋಗ್ಯವಾಗಿ ಇರ್ಬೋದು ಅಂತ ಹೇಳಲಾಗತ್ತೆ. ಹಣ್ಣು ಹಂಪಲುಗಳನ್ನ ದಾನ ಮಾಡಿದ್ರೆ ನಾವು ನಮ್ಮ ಕಾರ್ಯಕ್ಷೇತ್ರದಲ್ಲಿ ಉನ್ನತವಾದ ಮಟ್ಟಕ್ಕೆ ಏರ್ತೀವಿ ಅಂತ ಹೇಳ್ತಾರೆ. ಅಕಾಲ ಮೃತ್ಯುವಿನ ಭಯ ಇದ್ರೆ ಅಕ್ಕಿ, ಬೇಳೆ, ಗೋಧಿ, ಬೆಲ್ಲವನ್ನ ದಾನ ಮಾಡ್ಬೇಕು. ಮತ್ತೆ ಪಾಪ ಕರ್ಮಗಳಿಂದ ಮುಕ್ತಿ ಹೊಂದಬೇಕು ಅಂತ ಆಸೆ ಇರೋರು ಈ ಅಕ್ಷಯ ತೃತೀಯ ದಿವಸ ಮಜ್ಜಿಗೆ ಮೊಸರನ್ನ ದಾನ ಮಾಡ್ಬೇಕು. ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ಸಿಗ್ಬೇಕು ಅಂದ್ರೆ ಈ ಶುಭ ಮುಹೂರ್ತದಲ್ಲಿ ಬೆಳಿಗ್ಗೆ ಗೋಮಾತೆಗೆ ಪೂಜೆ ಪುನಸ್ಕಾರ ಮಾಡಿ ಗೋಧಿ, ಬೆಲ್ಲ, ಬಾಳೆಹಣ್ಣ ತಿನ್ಸೋದ್ರಿಂದ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ಬೋದು ಅಂತ ಹೇಳಲಾಗುತ್ತೆ. ಇಷ್ಟೇ ಅಲ್ಲ, ಅಕ್ಷಯ ತೃತೀಯ ಬಗ್ಗೆ ಇನ್ನೂ ಬೃಹತ್ತು ಸಂಗ್ರಹವೇ ನನ್ನ ಹತ್ರ ಇದೆ, ಅದೆಲ್ಲ ತಿಳಿಸುವ ಪ್ರಯತ್ನವನ್ನ ಮಾಡ್ತೀನಿ. ಮತ್ತೆ ಮುಂದಿನ ಎಪಿಸೋಡಲ್ಲಿ ಕನಕಧಾರ ಸ್ತೋತ್ರವನ್ನ ಹೇಗೆ ಈ ದಿನ ನಾವು ಹೇಳ್ಕೋಬೇಕು, ಹೇಗೆ ಆಚರಿಸಿದ್ರೆ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ಬೋದು ಎನ್ನುವ ಎಲ್ಲ ಮಾಹಿತಿಯನ್ನ ಒಂದೊಂದಾಗಿ ತಿಳಿಸ್ತಾ ಬರ್ತೀನಿ. ನೀವೆಲ್ಲರೂ ಅಷ್ಟೇ ಬರೀ ಚಿನ್ನನೇ ತಗೋಬೇಕು, ಚಿನ್ನ ತಗೊಂಡೇ ಇದ್ರೆ ಆಗ್ಲಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದನ್ನ ಬಿಟ್ಟು ಈ ಎಲ್ಲವನ್ನ ಮಾಡ್ತಾ ಹೋಗಿ. ಅಂದರೆ ಒಂದೇ ಇಲ್ಲ, ಜಪ ತಪ, ಒಂದು ಸಂಕಲ್ಪಗಳು, ಮತ್ತು ಒಂದು ಜ್ಯೋತಿಷ್ಯದ ಪ್ರಕಾರ ಯಾವ ರಾಶಿಯವರು ಯಾವ ಒಂದು ವಸ್ತುವನ್ನು ತೆಗೆದಿಟ್ಕೋಬೋದು ಅಂತಿದೆ. ಎಷ್ಟೊಂದು ನಮ್ಮ ಧರ್ಮದಲ್ಲಿ ಉಲ್ಲೇಖ ಆಗಿದೆ. ಆದ್ದರಿಂದ ಎಷ್ಟೊಂದು ರೀತಿ ಇದೆ. ಕೆಲವು ಹಣಕಾಸನ್ನು ಖರ್ಚು ಮಾಡಬೇಕು ಅಂತಲೇ ಇಲ್ಲ, ನಾವು ಎಷ್ಟೊಂದು ಹಣಕಾಸು ಖರ್ಚು ಮಾಡದೆ ಪುಣ್ಯವನ್ನು ಸಂಪಾದನೆ ಮಾಡ್ಬೋದು ಅಂತ ಈ ಅಕ್ಷಯ ತೃತೀಯ ಹೇಳ್ಕೊಡುತ್ತೆ. ಆದ್ದರಿಂದ ಈ ಅಕ್ಷಯ ತೃತೀಯ ಬಗ್ಗೆ ಬೃಹತ್ ಮಾಹಿತಿಯನ್ನು ಇನ್ನೂ ತಿಳಿಸ್ತಾ ಹೋಗ್ತೀನಿ. ನೀವು Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಆಗ ಎಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ಸಿಗುತ್ತೆ. ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ.